Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನನ್ನ ಹೆಸರು ಆರತಿ. ನನಗೆ ಇಪ್ಪತ್ತೆಂಟು ವರ್ಷ. ನನ್ನ ಗಂಡ ನರೇಶ್ ಅವರಿಗೆ ಮೂವತ್ತೊಂದು ವರ್ಷ ವಯಸ್ಸು. ಅವರು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಇವತ್ತು ನಾನು ನಿಮಗೆ ನನಗೆ ಪರಿಚಯವಿರುವ ಹುಡುಗನ ಜೊತೆಗೆ ನಡೆದ ಘಟನೆ ಬಗ್ಗೆ ಹೇಳ್ತೀನಿ. ನಾನು ಮತ್ತು ನನ್ನ ಗಂಡ ಕೆಲಸಕ್ಕೆ ಹೋಗುವುದರಿಂದ ಮನೆಯನ್ನು ನೋಡಿಕೊಳ್ಳಲು ಅಥವಾ ಮನೆಯ ಕೆಲಸಗಳನ್ನೆಲ್ಲ ನೋಡಿಕೊಳ್ಳಲು ನಮ್ಮೂರಿನವನೇ ಆದ ವಿಶಾಲ್ ಎಂಬಾತನನ್ನು ಮನೆ ಕೆಲಸಕ್ಕೆ ನೇಮಿಸಿಕೊಂಡಿದ್ದೆವು. ಅವನಿಗೆ ಸುಮಾರು ಮೂವತ್ಮೂರು ವರ್ಷ. ನಮ್ಮ ಮನೆ ಎರಡು ಅಂತಸ್ತಿನದಾಗಿದ್ದರಿಂದ ಉಳಿದುಕೊಳ್ಳಲು ಒಂದು ಪ್ರತ್ಯೇಕ ಕೋಣೆ ಇತ್ತು. ಮದುವೆಯಾದ ಹೊಸದರಲ್ಲಿ ನಾನು ಮತ್ತು ನನ್ನ ಗಂಡ ಎಲ್ಲೆಂದರಲ್ಲಿ ಮನೆಯಲ್ಲಿ ಸುಖವಾಗಿ ಇದ್ದೆವು. ಆದರೆ ದಿನಗಳಾದಂತೆ ಅವರು ತಮ್ಮ ಆಫೀಸಿನ ಕೆಲಸದಲ್ಲಿ ಬಿಸಿಯಾಗಿದ್ದರು. ಇನ್ನು ವಿಶಾಲ್ ನನ್ನ ಕಂಡರೆ ನಮ್ಮ ಯಜಮಾನರಿಗೂ ಮತ್ತು ನನಗೂ ಇಷ್ಟ. ಅವನು ಹೇಳಿದ ಕೆಲಸವನ್ನೆಲ್ಲ ಬೇಗನೆ ಮಾಡಿ ಮುಗಿಸಿ ಬಿಡುತ್ತಿದ್ದ. ಹೀಗಿರುವಾಗ ನನ್ನ ಮಗಳ ಶಾಲೆಗೆ ರಜೆ ಸಿಕ್ಕಿತು. ಆಗ ನಾನು ಕೆಲಸಕ್ಕೆ ರಜೆ ಹಾಕಿ ಊರಿಗೆ ಹೋಗುವ ವಿಚಾರ ಮಾಡುತ್ತಿದ್ದೆ. ಅದೇ ಸಮಯಕ್ಕೆ ನನ್ನ ಗಂಡ ಆಫೀಸಿನಿಂದ ನನಗೆ ಫೋನ್ ಮಾಡಿ, ಕೂಡಲೇ ಊರಿಗೆ ಹೋಗ್ತೀನಿ, ಊರಲ್ಲಿ ಏನೋ ಸಮಸ್ಯೆ ಆಗಿದೆ, ಬೇಗನೆ ನನ್ನ ಬಟ್ಟೆ ವಿಶಾಲ್ ಕಡೆಯಿಂದ ಇಸ್ತ್ರಿ ಮಾಡಿಸು ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿ ಫೋನ್ ಇಟ್ಟೆ. ಆಮೇಲೆ ನಾಲ್ಕೈದು ಜೋಡಿ ಬಟ್ಟೆಯನ್ನು ಇಸ್ತ್ರಿ ಮಾಡೋಕೆ ಅಂತ ವಿಶಾಲ್ ಕೈಗೆ ಕೊಟ್ಟು, ಇದನ್ನು ಚೆನ್ನಾಗಿ ಇಸ್ತ್ರಿ ಮಾಡು ಎಂದು ಹೇಳಿದೆ. ಮಧ್ಯಾಹ್ನ ಊಟದ ಹೊತ್ತಿಗೆ ನಮ್ಮ ಯಜಮಾನರು ಬಂದು ಊಟ ಮಾಡಿದ ಬಳಿಕ ತನಗೆ ಅಗತ್ಯವಿರುವ ಬಟ್ಟೆಯನ್ನೆಲ್ಲ ತಗೊಂಡು ಹೋಗೋಕೆ ರೆಡಿಯಾದರು. ರೀ, ನಾನು ಬರ್ತೇನೆ ಎಂದಾಗ, ಬೇಡ, ಊರಲ್ಲಿ ಏನೋ ಸ್ವಲ್ಪ ಆಸ್ತಿ ವಿಚಾರದಲ್ಲಿ ಕಿರಿಕಾಗಿದೆ, ಇವಾಗ ನೀನು ಅಲ್ಲಿಗೆ ಹೋಗೋದು ಬೇಡ, ಬೇಕಿದ್ದರೆ ನಾನು ಬಂದ ಮೇಲೆ ನೀನು ನಿನ್ನ ತವರಿಗೆ ಹೋಗು ಎಂದು ಹೇಳಿ ಹೊರಟು ಹೋದರು. ಆಮೇಲೆ ನನ್ನ ಮಗುವಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಮಲಗಿದೆ. ಅಷ್ಟೊತ್ತಿಗೆ ಕೆಲಸದವ ವಿಶಾಲ್ ಕೂಡ ಊಟ ಮುಗಿಸಿದ. ರಾತ್ರಿ ಎಲ್ಲಾ ಮಗು ಲೇಟಾಗಿ ಆಗಿದ್ದರಿಂದ ನಾನು ಕೂಡ ಮಲಗುವುದು ಲೇಟ್ ಆಯಿತು. ನಾನು ಹಾಗಾಗಿ ಬೆಳಿಗ್ಗೆ ಲೇಟಾಗಿ ಎದ್ದು ಹಲ್ಲುಜ್ಜಿ ಟಿಫಿನ್ ಮಾಡಿ ಸ್ವಲ್ಪ ಹೊತ್ತು ಕೂತೆ. ಅಷ್ಟೊತ್ತಿಗೆ ಮಗು ಎದ್ದು ಅಳೋಕೆ ಶುರು ಮಾಡಿತು. ಅದನ್ನು ಸಮಾಧಾನ ಮಾಡಿ ಅದಕ್ಕೆ ಹಾಲುಣಿಸಿ ಅದನ್ನು ಮಲಗಿಸಿದೆ. ಆಮೇಲೆ ನಾನು ಮೈಮೇಲೆ ನೀರು ಹಾಕೊಂಡರೆ ಆಯಿತು ಎಂದು ನಿರ್ಧರಿಸಿ ಜಯಕದ ಕೋಣೆಗೆ ಹೋದೆ. ಸ್ವಲ್ಪ ಹೊತ್ತಿನ ನಂತರ ಬಾಗಿಲ ಬಳಿ ಯಾರೋ ನಿಂತಿರುವ ಹಾಗೆ ಎನಿಸಿತು. ಬಾಗಿಲಿನ ಹತ್ತಿರ ಕೆಳಗಡೆ ಯಾರೋ ನಿಂತಿರುವ ನೆರಳು ಕಾಣಿಸಿತು. ನಾನು ಸುಮ್ಮನೆ ಅದರ ಬಗ್ಗೆ ವಿಚಾರ ಮಾಡುತ್ತಾ ನಿಂತಾಗ ಯಾರೋ ಬಾಗಿಲಿನ ಹೋಲಿಯಿಂದ ಇಣುಕಿದಂತೆ ಅನಿಸಿತು.
ಅದು ನನಗೆ ತಿಳಿಯಿತು. ಅವನು ಎಷ್ಟು ದಿನದಿಂದ ನನ್ನನ್ನು ನೋಡುತ್ತಿದ್ದಾನೆ ಎನ್ನುವುದು ನನಗೆ ಗೊತ್ತಾಗಲಿಲ್ಲ. ನಾನು ಒಮ್ಮೆಲೆ ಬಾಗಿಲು ತೆರೆದು ಹೊರಗಡೆ ಬಂದ ಕೂಡಲೇ ಆತ ಗಾಬರಿಯಾದ. ನೀನೇನು ಮಾಡುತ್ತಿದ್ದೀಯಾ ಎಂದು ಒಮ್ಮೆಲೆ ಕೋಪದಿಂದ ಅವನನ್ನು ಕೇಳಿದೆ. ಅವನು ಭಯದಿಂದ ಮೇಡಂ ಮೇಡಂ ಎನ್ನುತ್ತಾ ನಿಂತ. ಆಮೇಲೆ ನಾನು, ನೀನು ಏನು ಮಾಡ್ತಾ ಇದ್ದೀಯಾ ಅಂತ ನಿನಗೆ ಗೊತ್ತಾ? ಹೀಗೆ ಮಾಡುವುದು ಸರಿಯಾ ಎಂದು ಕೇಳಿದೆ. ಆವಾಗ ಅವನು, ನಾನೇನು ಮಾಡಿಲ್ಲ, ಇಲ್ಲಿ ಏನಾದರೂ ಇದೆಯಾ ಅಂತ ರಾಗ ಎಳೆಯತೊಡಗಿದ. ಕೊನೆಗೆ ನಾನು ಕೋಪದಿಂದ, ನೀನೇನು ಮಾಡುತ್ತಿದ್ದೀಯಾ ಅಂತ ನನಗೆ ಗೊತ್ತು, ನನ್ನ ಯಜಮಾನರಿಗೆ ನಿನ್ನ ಬಗ್ಗೆ ಹೇಳುತ್ತೇನೆ ಎಂದು ಹೇಳಿದೆ. ಆಗ ಅವನು, ಇನ್ನೊಮ್ಮೆ ಈ ರೀತಿ ಮಾಡುವುದಿಲ್ಲ, ತಪ್ಪಾಯಿತು, ಯಾರಿಗೂ ಹೇಳಬೇಡಿ, ಇದೊಂದು ಸಲ ಕ್ಷಮಿಸಿ ಎಂದು ಹೇಳಿದ. ನಾನು ಸಿಟ್ಟಿನಿಂದ ನನ್ನ ಫೋನ್ ತಗೊಂಡು ನನ್ನ ಯಜಮಾನರಿಗೆ ಫೋನ್ ಮಾಡಬೇಕು ಎನ್ನುವಾಗ ಅವನು ನನ್ನ ಕಾಲನ್ನು ಹಿಡಿದು, ದಯವಿಟ್ಟು ಕ್ಷಮಿಸಿ ಮೇಡಂ, ಒಂದು ಸಾರಿ ನನಗೆ ಅವಕಾಶ ಕೊಡಿ ಎಂದು ಹೇಳುತ್ತಿದ್ದ. ಅವನು ಹಾಗೆ ಹಿಡಿದಿದ್ದ ತಡ, ಅಷ್ಟು ಸಿಟ್ಟಿನ ನಡುವೆ ನನ್ನ ದೇಹದಲ್ಲಿ ಮಿಂಚಿನ ಸಂಚಾರ ಆದಂತೆ ಎನಿಸಿತು. ಕೂಡಲೇ ಕಾಲು ಬಿಡಿಸಿಕೊಂಡು, ಇನ್ನೊಮ್ಮೆ ಹೀಗೆ ಮಾಡಿದರೆ ಚೆನ್ನಾಗಿರುವುದಿಲ್ಲ ಎಂದು ಹೇಳಿ ಅಲ್ಲಿಂದ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಬಿದ್ದುಕೊಂಡಿದ್ದೆ. ಹಾಗೆ ಬಿದ್ದುಕೊಂಡಾಗ ನನ್ನ ಮನಸ್ಸಿನಲ್ಲಿ ಅದೇನೋ ನೂರಾರು ವಿಚಾರ ಬರತೊಡಗಿದವು. ಕೇವಲ ಒಂದು ಸ್ಪರ್ಶದಿಂದ ಮಿಂಚಿನ ಸಂಚಾರವಾಗಿದ್ದರಿಂದ ಅವನ ಮೇಲೆ ಏನೋ ಒಂಥರ ಭಾವನೆಗಳು ಬರಲು ಶುರುವಾದವು. ಆವಾಗಿನಿಂದ ಆತ ನನ್ನ ಜೊತೆ ಮಾತನಾಡುವಾಗ ಹೆದರುತ್ತಿದ್ದ. ಏನೇ ಕೆಲಸ ಹೇಳಿದರೂ ಕೂಡಲೇ ಮಾಡುತ್ತಿರುವ ಕೆಲಸ ಬಿಟ್ಟು ಮೊದಲು ನಾನು ಹೇಳಿದ ಕೆಲಸ ಮಾಡುತ್ತಿದ್ದ. ಆದರೆ ನನಗೆ ಅವನ ಮೇಲೆ ಪ್ರೀತಿಯ ಭಾವನೆಗಳು ಬೆಳೆಯತೊಡಗಿದ್ದವು. ನನ್ನ ಗಂಡ ಕೂಡ ಆಫೀಸಿನ ಕೆಲಸದಲ್ಲಿ ಬಿಸಿಯಾಗಿರುತ್ತಾನೆ, ಅವನಿಗೆ ಸಮಯವೇ ಸಿಗುತ್ತಿಲ್ಲ ಎಂದು ವಿಚಾರ ಮಾಡಿ ಸುಮ್ಮನಾದೆ. ಹೀಗೆ ಒಂದೆರಡು ದಿನಗಳು ಕಳೆದ ಮೇಲೆ ಎಂದಿನಂತೆ ಊಟ ಮುಗಿಸಿ ರೂಮಿನಲ್ಲಿ ಬಿದ್ದುಕೊಂಡಿದ್ದೆ. ರಾತ್ರಿ ಬಾಯಾರಿಕೆ ಎಂದು ನೀರು ಕುಡಿಯಲು ಎದ್ದು ಅಡುಗೆ ಮನೆಯ ಕಡೆಗೆ ಹೊರಟಾಗ ಅವನು ಮೆಟ್ಟಿಲ ಕೆಳಗೆ ಕೂತಿದ್ದ. ಅವನು ಅಲ್ಲಿ ಕುಳಿತು ತನ್ನ ಫೋನಿನಲ್ಲಿ ಏನನ್ನೂ ನೋಡುತ್ತಾ ನಿಂತಿದ್ದ. ನಾನು ಮೆಲ್ಲಗೆ ಹೋಗಿ ಅವನ ಹತ್ತಿರ ನಿಂತು, ಇಷ್ಟೊತ್ತಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದೀಯಾ ಎಂದಾಗ ಅವನು ಗಾಬರಿಯಿಂದ ತನ್ನ ಫೋನನ್ನು ತನ್ನ ಕಿಸೆಯಲ್ಲಿ ಇಟ್ಟುಕೊಂಡ. ಆಗ ನಾನು, ನಿನ್ನ ಫೋನ್ ಕೊಡು ಅಂತ ಕೇಳಿದೆ. ಅವನು ಹೆದರುತ್ತಬೇಡಿ, ಬೇಡ ಎಂದು ಹೇಳಿದ. ಕೊನೆಗೆ ನಾನು ಅವನಿಗೆ ಕೊಡು ಎಂದು ಗದರಿದಾಗ ಅವನು ಮೊಬೈಲ್ನಲ್ಲಿ ವಿಡಿಯೋಗಳನ್ನು ನೋಡುತ್ತಿದ್ದ. ನಾನು ಅದನ್ನು ನೋಡಿದೆ. ಅದು ನೋಡುವುದಕ್ಕೆ ತುಂಬಾ ಚೆನ್ನಾಗಿದೆ ಎನಿಸಿ ಸ್ವಲ್ಪ ಹೊತ್ತು ನೋಡಿದೆ. ಆದರೆ ಅದನ್ನೆಲ್ಲ ನೋಡಿ ನನಗೆ ಒಂಥರ ಎನಿಸಿತು. ಆದರೆ ಅವನ ಮುಂದೆ ಅದನ್ನು ತೋರಿಸಿಕೊಳ್ಳದೆ ಕೋಪ ಬಂದವಳಂತೆ ನಟಿಸಿ, ಏನು ಇದು?
ಏನು ನೋಡುತ್ತಿದ್ದೀಯಾ? ಮೊನ್ನೆ ತಾನೇ ನಿನಗೆ ಹೇಳಿದ್ದೇನೆ ಅಲ್ವಾ? ಇವಾಗ ನೋಡಿದರೆ ಮೊಬೈಲ್ ಬಳಕೆ ಮಾಡ್ತಾ ಇದ್ದೀಯಾ ಎಂದು ಗದರಿದೆ. ಆಗ ಸ್ವಲ್ಪ ಹೊತ್ತು ನೋಡ್ತಾ ಇದ್ದೆ. ಕಣ್ಮುಚ್ಚಿದರೆ ಮಲಗೋಕೆ ಆಗ್ತಿಲ್ಲ. ಏನು ಮಾಡಬೇಕು ಎಂದು ಗೊತ್ತಾಗದೆ ನೋಡ್ತಾ ಇದ್ದೆ ಎಂದು ಹೇಳಿದ. ಆಗ ನಾನು, ಸರಿ, ನನ್ನ ಗಂಡನಿಗೆ ಈ ಬಗ್ಗೆ ಹೇಳ್ತೀನಿ ಎಂದಾಗ, ಬೇಡ ಬೇಡ ಎನ್ನುತ್ತಾ ಮತ್ತೆ ಕಾಲಿಗೆ ಬಿದ್ದ. ಆದರೆ ಮೊದಲೇ ವಿಡಿಯೋ ನೋಡಿದ್ದ ನನಗೆ ಅವನನ್ನು ಹೇಗಾದರೂ ಮಾಡಿ ಕೆರಳಿಸಬೇಕು ಎನಿಸಿ ಅವನನ್ನು ಎಬ್ಬಿಸಲು ಹೋಗಿ ಸೆರಗು ಜಾರಿಸಿದೆ. ಅವನು ಆ ಸೌಂದರ್ಯವನ್ನು ಕಂಡುಬಿಟ್ಟು ನೋಡುತ್ತಿದ್ದ. ನಾನು, ಆಯ್ತು ಹೋಗು ಇನ್ನು ಎಂದು ಹೇಳಿ ನೀರು ಕುಡಿಯೋಕೆ ಎಂದು ಹೋಗಬೇಕು ಎಂದು ಹೊರಟೆ. ಅವನು ಸುಮ್ಮನೆ ತನ್ನ ಪಾಡಿಗೆ ತಾನು ಹೋಗಿ ಬಿದ್ದುಕೊಂಡ. ನೀರು ಕುಡಿದು ಬಂದ ನನಗೆ ಏನೇನೋ ಎನಿಸತೊಡಗಿತು. ನಿದ್ದೆಯೇ ಬರಲಿಲ್ಲ. ಅಷ್ಟೊತ್ತಿಗೆ ಮಗು ಎದ್ದು ಅಳ್ತೊಡಗಿತು. ಅದಕ್ಕೆ ಹಾಲುಣಿಸಿ ಮಲಗಿಸಿ ನಾನು ಕಣ್ಣು ಮುಚ್ಚಿಕೊಂಡೆ. ಬೆಳಿಗ್ಗೆ ಮಗು ಎಚ್ಚರವಾದಾಗಲೇ ನನ್ನ ಕಣ್ಣು ತೆರೆದಿದ್ದವು. ಬೆಳಿಗ್ಗೆ ಎಂದಿನಂತೆಯೇ ನಾನು ನಿಧಾನವಾಗಿ ಎದ್ದು ಟಿಫಿನ್ ಮಾಡೋಕೆ ಹೋದಾಗ ಅವನು ಎಲ್ಲೋ ಹೋಗೋಕೆ ಸಿದ್ಧವಾಗಿದ್ದ. ನನ್ನ ಅವನನ್ನು ನೋಡಿ ಇದೇನೋ ಇವತ್ತು ಹೊಸ ಅವತಾರ ಎನಿಸಿ ನನಗೆ ನಗು ಬಂದಿತು. ತುಸು ನಕ್ಕು ಸುಮ್ಮನಾದೆ. ಆದರೆ ಅವನು ನನಗೆ ಒಂದು ಶಾಕಿಂಗ್ ವಿಚಾರ ಹೇಳಿದ. ಮೇಡಂ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ. ನೀವು ಪ್ರತಿ ಬಾರಿ ನನಗೆ ಬೆದರಿಕೆ ಹಾಕ್ತೀರಾ? ಅಲ್ಲದೆ ನಾನು ಮಾಡಿದ್ದು ಕೂಡ ತಪ್ಪು ಅನಿಸ್ತಾ ಇದೆ ಎಂದು ಹೇಳಿದ. ಅದನ್ನು ಕೇಳಿ ಗಂಟಲಲ್ಲಿ ಅನ್ನ ಇಳಿಯಲಿಲ್ಲ. ಯಾಕಂದರೆ ನಾನು ಅವನಿಂದ ನನಗೆ ಬೇಕಾದನ್ನು ಮಾಡಿಸಿಕೊಳ್ಳಬಹುದು ಎಂದು ಯೋಚಿಸಿಕೊಳ್ಳುವಾಗಲೇ ಅವನು ಆ ರೀತಿ ಯೋಚಿಸಿದ್ದ. ಕೊನೆಗೆ ನಾನು ಕೈತೊಳೆದು ನೀರು ಕುಡಿದು, ನೀನು ಮಾಡಿದ್ದು ತಪ್ಪು ಅಲ್ವೋ, ನನಗೆ ಗೊತ್ತಿಲ್ಲ. ಆದರೆ ನಿನ್ನಿಂದ ನನಗೆ ಒಂದು ಸಹಾಯ ಆಗಬೇಕು ಎಂದು ಸನ್ನೆ ಮಾಡಿದೆ. ಅವನಿಗೆ ಎಲ್ಲವೂ ಅರ್ಥವಾಗಿ, ಈ ದಿನಕ್ಕೋಸ್ಕರ ನಾನು ಕಾಯುತ್ತಿದ್ದೆ. ನಿಮಗೆ ಗೊತ್ತಿರದ ರೀತಿಯಲ್ಲಿ ಆ ಕೆಲಸವನ್ನು ಹೇಳುತ್ತೇನೆ. ಇದು ನಿಜವಾಗಲೂ ವಿಶೇಷವಾಗಿರುತ್ತೆ ಎಂದು ಹೇಳಿದ. ನಾನು ಸರಿ ಎಂದು ಹೇಳಿದಾಗ ಅಲ್ಲೇ ಹಾಲಿನಲ್ಲಿಯೇ ನನಗೆ ಆ ಕೆಲಸವನ್ನು ಹೇಳಿಕೊಟ್ಟ. ಅವನು ಹೇಳಿಕೊಟ್ಟ ಕೆಲಸದಲ್ಲಿ ಏನೋ ವಿಶೇಷ ವಿಶೇಷತೆ ಇತ್ತು. ನಾನು ಈ ಹಿಂದೆ ಹಾಗೆ ಕೆಲಸ ಮಾಡಿರಲಿಲ್ಲ. ಆಮೇಲೆ ನಾನು ನಗುತ್ತಾ, ನೀನು ಹೋದರೆ ಈ ಮನೆ ಕೆಲಸ ಎಲ್ಲ ಮಾಡುವವರು ಯಾರು? ನನ್ನ ಮಗು ಇನ್ನೂ ಚಿಕ್ಕದು. ಅಲ್ಲದೆ ನನಗೆ ಬೇಕಾದ ನೀನು ಸಹಾಯ ಕೂಡ ಮಾಡಬೇಕು ಎಂದು ಹೇಳಿದೆ. ಅವನು ನಗುತ್ತಾ, ಆಯ್ತು ಮೇಡಂ ಎಂದು ಹೇಳಿದ. ಆ ದಿನದಿಂದ ನನ್ನ ಯಜಮಾನನು ವಾಪಸ್ ಬರುವವರೆಗೆ ಅವನು ನನಗೆ ಬೇರೆ ಬೇರೆ ರೀತಿಯಲ್ಲಿ ಕೆಲಸವನ್ನು ಹೇಳಿ ಕೊಟ್ಟ. ಇದಾದ ಒಂದು ತಿಂಗಳ ಬಳಿಕ ಮನೆಯಲ್ಲಿ ಮಗನಿಗೆ ಹುಷಾರಿ ಎಂದು ಹೇಳಿ ಹೋದಾಗ ಅವನು ವಾಪಸ್ ಬರಲೇ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.